ನೀವೆಲ್ಲರೂ ಸಾಧಾರಣ ದಾಲ್ ತಡ್ಕ ಮಾಡಿ ತಿಂದಿರ್ತೀರಾ, ಆದರೆ ನಾನಿವತ್ತು ವಿಟಮಿನ್ ಸೊಪ್ಪಿನ ಪೋಷಕಾಂಶಗಳಿಂದ ತುಂಬಿರುವಂತಹ ತುಂಬ ರುಚಿಕರವಾದಂತಹ ದಾಲ್ ತಡ್ಕ ರೆಸಿಪಿನ ತೋರಿಸ್ತಾ ಇದ್ದೇನೆ. ಇದು ಈ ಮುಂಚೆ ನೀವು ಯಾರೂ ತಿಂದಿರ್ಲಿಕ್ಕಿಲ್ಲ, ಇದು ತುಂಬ ಇಷ್ಟ ಆಗುವಂಥ ರೆಸಿಪಿ. ಸೊ ಬನ್ನಿ ವೀಕ್ಷಕರೇ, ಈಗ ಹೇಗೆ ಮಾಡೋದು ಅಂತ ಕಲ್ತ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to the Borkars channel. ಮೊದಲನೇದಾಗಿ ನೋಡಿ, ಇಲ್ಲಿ ವಿಟಮಿನ್ ಸೊಪ್ಪು. ಇದು ನೋಡಲಿಕ್ಕೆ ಕರಿಬೇವಿನ ಎಲೆ ಥರ ಇರ್ತದೆ. ಆರೋಗ್ಯದ ದೃಷ್ಟಿಯಲ್ಲಂತೂ ತುಂಬ ಒಳ್ಳೆಯದು. ಈಗ ನಾನಿಲ್ಲಿ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಈರುಳ್ಳಿ ಹೆಚ್ಚಿ ಇಟ್ಟಿದ್ದೇನೆ. ಜೊತೆಯಲ್ಲಿ ಸೊಪ್ಪು ಕೂಡ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಒಂದು ಬಾಣಲೆನ ಬಿಸಿಗೆ ಇಟ್ಟು ಅದರಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡೆ. ಎಣ್ಣೆ ಬಿಸಿ ಆಗ್ತಿದ್ದಾಗೆ ನಾನು ಜಜ್ಜಿಟ್ಟಂತಹ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೊಂಡೆ. ಆಮೇಲೆ ಜಜ್ಜಿಟ್ಟಂಥ ಶುಂಠಿ ಪೇಸ್ಟನ್ನು ಹಾಕಿದೆ, ಹೆಚ್ಚಿಟ್ಟಂಥ ಹಸಿಮೆಣಸಿನ್ಕಾಯಿನೂ ಹಾಕಿದೆ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ನಾನು ಸಣ್ಣದಾಗಿ ಹೆಚ್ಚಿಟ್ಟಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಂಡೆ. ಇದು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡಬೇಕು. ಸ್ವಲ್ಪ ಕೆಂಪಗಾಗುವ ತನಕ ಇದನ್ನು ಹುರಿದುಕೊಳ್ಬೇಕು. ಈಗ ನೋಡಿ, ಈರುಳ್ಳಿ ಫ್ರೈ ಆಯಿತು. ಇದಕ್ಕೆ ನಾನು ತೊಳೆದು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂತಹ ಈ ವಿಟಮಿನ್ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ನೋಡಿ, ನಾನು ಬಾಣಲೆಗೆ ಹಾಕಿದ ತಕ್ಷಣ ನಾವು ಕರಿಬೇವಿನ ಎಲೆ ಹಾಕಿದರೆ ಹೇಗೆ ಚಟ್ರ ಪಟ್ರ ಅಂತ ಸೌಂಡ್ ಬರುತ್ತೆ ನೋಡಿ, ಸೇಮ್ ಅದೇ ಥರ ಇದು ಕೂಡ ಚಟ್ರ ಪಟ್ರ ಅನ್ನಿಸ್ತಾ ಇತ್ತು. ಆಮೇಲೆ ನೋಡಿ, ಸೊಪ್ಪು ಸ್ವಲ್ಪ ಸಾಫ್ಟ್ ಆಯಿತು. ಈಗ ನಾನು ಆಲ್ರೆಡಿ ಕುಕ್ಕರಲ್ಲಿ ಬೇಯಿಸಿಟ್ಟಂತಹ ತೊಗರಿಬೇಳೆ ಮತ್ತು ಟೊಮ್ಯಾಟೋನ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಒಳ್ಳೆ ಬೆಂದಿರಬೇಕು ನಮ್ಮ ತೊಗರಿಬೇಳೆ, ಚೆನ್ನಾಗಿ ಮ್ಯಾಶ್ ಮಾಡಲಿಕ್ಕಾಗಬೇಕು. ಬೇಕನಿಸಿದರೆ ಇಲ್ಲಿ ಸ್ವಲ್ಪ ನೀರನ್ನು ನೀವು ಸೇರಿಸ್ಬೋದು, ಇಲ್ಲಾಂದರೆ ಗಾಢವಾಗಿ ಬೇಕಂದರೆ ಹೀಗೇ ಬಿಟ್ಕೊಳ್ಬೋದು. ನಾನು ಸ್ವಲ್ಪ ತಿಕ್ಕಾಗೆ ಮಾಡಿದ್ದೇನೆ. ಈಗ ನಾನು ಇದಕ್ಕೆ ಅರಶಿನ ಪುಡಿ, ಖಾರದ ಪುಡಿ, ಸ್ವಲ್ಪ ಜೀರಿಗೆ ಪೌಡರ್, ಕಾಲು ಚಮಚದಷ್ಟು ಧನಿಯಾ ಪೌಡರ್, ಕಾಲು ಚಮಚದಷ್ಟು ಗರಂ ಮಸಾಲ ಪುಡಿ ಎಲ್ಲವನ್ನು ಕೂಡ ಸೇರಿಸಿ ಬೆರೆಸ್ತಾ ಇದ್ದೀನಿ. ಎಲ್ಲ ಪೌಡ್ರ್ ನಾವು ಈಗ ದಾಲೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನಮ್ಮ ಆರೋಗ್ಯಕ್ಕೆ ಬೇಕಾಗುವಂಥ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಹೊಂದಿರುವಂಥ ಸೊಪ್ಪಿದು. ಈಗ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಜೊತೆಯಲ್ಲಿ ನಾನು ಚಿಟಿಕೆಯಷ್ಟು ಇಂಗಿನ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ದಾಲ್ ತಡ್ಕಕ್ಕೆ ಇಂಗನ್ನು ಹಾಕಿ ಮಾಡಿದರೆ ಅದರ ಫ್ಲೇವರ್ ಚೆನ್ನಾಗಿ ಬರ್ತದೆ. ಈಗ ಎಲ್ಲವನ್ನು ಬೆರೆಸಿ ಒಂದು ಸಲ ಕುದಿಸಿ ಬಿಟ್ಟರೆ ನಮ್ಮ ಘಮ ಘಮ ಪರಿಮಳದ ಆರೋಗ್ಯಕರವಾಗಿರುವಂತಹ ವಿಟಮಿನ್ ಸೊಪ್ಪಿನ ದಾಲ್ ತಡ್ಕ ರೆಡಿಯಾಗತ್ತೆ. ಈ ಸೊಪ್ಪನ್ನು ಊರಿಂದ ನಮ್ಮಮ್ಮ ಕಳಿಸಿಕೊಟ್ಟಿದ್ರು. ನಾವು ಸಣ್ಣದಿರುವಾಗ ಇದನ್ನೆಲ್ಲ ನೋಡ್ತಿದ್ವಿ, ಆದರೆ ಇದನ್ನು ಯಾವತ್ತೂ ನಾನು ಮಾಡಿ ತಿಂದಿರಲಿಲ್ಲ. ಈಗ ಒಂದೆರಡು ಸರ್ತಿ ಮಾಡಿ ನೋಡಿದಾಗ ನನಗೆ ಒಳ್ಳೆ ಅನಿಸಿತು. ಸೊ ಇದನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ಬೇಕಂತ ಇವತ್ತು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ವೀಕ್ಷಕರೇ, ನಮ್ಮ ರೆಸಿಪಿ ಇಷ್ಟ ಆಗಿದ್ದಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.